ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ Anulokha Yoga and Wellness ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅನ್ಸೂಯ, ನಾನು ನಿಮ್ಮ yoga trainer, ನ್ಯೂಟ್ರಿಷನಿಸ್ಟ್ ಹಾಗೆ ಥೆರಪಿಸ್ಟ್. ಇವತ್ತಿನ ಈ ಒಂದು lifestyle changes ಇಂದ, ತಿನ್ನೋದ್ರಿಂದ ಆಗಿರ್ಬೋದು, ಎಕ್ಸಸೈಸ್ ಮಾಡ್ದಲೇ ಇರೋ ಕಾರಣದಿಂದ ಆಗಿರ್ಬೋದು, ನಾವು ಅನುಭವಿಸ್ತಾ ಇರೋ ಕಾಯಿಲೆಗಳು ಅಂದ್ರೆ ದಿನನಿತ್ಯ ಪ್ರತಿಯೊಬ್ಬರಲ್ಲೂ ನೋಡ್ತಾ ಇದ್ದೀವಿ, ಒಂದಲ್ಲ ಒಂದು ಕಾಯಿಲೆಗಳಿಗೆ ನಾವು ಆಕ್ಚುಲಿ ತುತ್ತಾಗ್ತಾನೆ ಇದ್ದೀವಿ. ಹೈಪರ್ ಟೆನ್ಷನ್ ಆಗಿರ್ಬೋದು, ಒಬೆಸಿಟಿ ಆಗಿರ್ಬೋದು, diabetic, P C O D, P C O S ಹೆಣ್ಮಕ್ಳಲ್ಲಿ ಈ ಒಂದು ಇಶ್ಯೂಸ್ ತುಂಬಾ ಜಾಸ್ತಿನೇ ಆಗ್ತಿದೆ. ನಮ್ಮ lifestyle ಚೇಂಜ್ ಆಗಿರೋದ್ರಿಂದ ನಾವು ತಿಂತಾ ಇರೋ ಪದಾರ್ಥ, ಆಹಾರ ಪ್ರತಿಯೊಂದು ಈಗ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ಇಲ್ಲದಲೇ ಇರೋ ಕಾರಣ, ಹಾಗೆ ಎಕ್ಸಸೈಸ್ ನಮ್ಮ ಬಾಡಿಯಲ್ಲಿ ಕಡಿಮೆ ಆಗಿರೋ ಒಂದು ಕಾರಣದಿಂದ. ಸೊ ಅದರಿಂದ ಆಗ್ತಾ ಇರೋದೇನು, ನಮ್ಮ ಫ್ಯಾಟ್ ಡೆಪಾಸಿಟ್ ಅಕ್ಯುಮುಲೇಟ್ ಎಲ್ಲ ಆಗ್ತಾ ಇದೆ, ನಮ್ಮ ಹೊಟ್ಟೆ ಹಾಗೂ ಸೊಂಟದ ಸುತ್ತಮುತ್ತ ಡೆಪಾಸಿಟ್ ಜಾಸ್ತಿ ಆಗ್ತಾ ಇದೆ. ಅದರಿಂದಾನೇ ಈ ಎಲ್ಲಾ ಕಾಯಿಲೆಗಳಿಗೂ ನಾವು ತುಂಬಾನೇ ಹತ್ರ ಆಗ್ತಾ ಇದೀವಿ. ಸೊ ಇವತ್ತಿನ ವಿಷಯ, ಇವತ್ತಿನ ನಮ್ಮ ಟಾಪಿಕ್ ಇರೋದೇ ಈ ಫ್ಯಾಟ್ ರೆಡ್ಯೂಸ್ ಮಾಡೋದಕ್ಕೆ ಯಾವ ತರ ಎಕ್ಸಸೈಸಸ್, ಅದು ಎಲ್ಲರೂ ಮಾಡೋ ಎಕ್ಸಸೈಸ್ ಆಗಿರ್ಬೇಕು, ಈಸಿ ಕೂಡ ಆಗಿರ್ಬೇಕು, ಹಾಗೆ ಸಮಯ ಕೂಡ ಕಡಿಮೆ ಸಮಯದಲ್ಲಿ ಮಾಡೋ ರೀತಿ ಆಗಿರ್ಬೇಕು ಅನ್ನೋದೇ ಇವತ್ತಿನ ನಮ್ಮ ಟಾಪಿಕ್. ಬನ್ನಿ ನಾಲ್ಕು ಎಕ್ಸಸೈಸ್ ನೋಡೋಣ. ಇದನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಿಮ್ಮ ಫ್ಯಾಟ್ ರೆಡ್ಯೂಸ್ ಆಗೋದಕ್ಕೆ ಹೆಲ್ಪ್ ಆಗೇ ಆಗುತ್ತೆ. ಇದನ್ನ ಎಲ್ವರೆಗೂ ತಗೊಂಡೋಗ್ತಿರೋ ಅಲ್ವರೆಗೂ ಫ್ಯಾಟ್ ರೆಡ್ಯೂಸ್ ಆಗ್ತಾನೆ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ lifestyle changes ಕೂಡ ತುಂಬಾನೇ ಅಗತ್ಯ. ತಿನ್ನೋ ಆಹಾರದಲ್ಲಿ ಬದಲಾವಣೆ ಆಗ್ಬೇಕು, ಎಕ್ಸಸೈಸ್ ಮಾಡೋದನ್ನ ನೀವು ಅಡಾಪ್ಟ್ ಮಾಡ್ಕೋಬೇಕು, ಆ ಹಾಗೆ ನಿಮ್ಮ ಸ್ಲೀಪಿಂಗ್ ಟೈಮ್ ಆಗಿರ್ಬೋದು, ಚೆನ್ನಾಗಿ ನಿದ್ದೆ ಮಾಡಬೇಕು, ಹಾಗೆ ಕುಡಿಯೋ ನೀರ್ ಕೂಡ ಕೆಲವೊಂದು ಅಮೌಂಟ್ ವರ್ಗುನು ಇಂಟೇಕ್ ಆಗ್ಲೇಬೇಕು. ಇದು ಎಲ್ಲಾನು ಒಂದು ಹಾಲಿಸ್ಟಿಕ್ ಅಪ್ರೋಚ್ ಆಗ್ಬಿಟ್ರೆ ಹೆಲ್ತ್ ಎಲ್ಲರೂ ಕೂಡ ನೀಟಾಗಿ ಮ್ಯಾನೇಜ್ ಮಾಡ್ಬೋದು. ಬನ್ನಿ ಇವತ್ತಿನ ಎಕ್ಸಸೈಸಸ್ ಬಗ್ಗೆ ಗಮನ ಹರಿಸೋಣ. ಹಾಗೆ ನನ್ನ ಚಾನೆಲ್ನ ಇನ್ ಯಾರು ನೋಡ್ತಿದ್ದೀರಾ, ನೋಡ್ದಲೇ ಇರೋರು ಕೂಡ ಹೊಸದಾಗಿ ನೋಡಕ್ ಶುರು ಮಾಡಿದ್ರೆ ದಯವಿಟ್ಟು ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅನ್ಸಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು ಚೇರ್ support ತಗೊಳ್ಳೋಣ. ಬ್ಯಾಲೆನ್ಸ್ ಮಾಡಕ್ ಆಗತ್ತೆ ನನ್ನ ಕೈಲಿ ಚೇರ್ ಬೇಡ ಅನ್ನೋರು ಖಂಡಿತ ಚೇರ್ support ಇಲ್ದಲೇ ಕೂಡ ನೀವು ಈ ಎಕ್ಸಸೈಸಸ್ ಮಾಡ್ಬೋದು. ಚೇರ್ support ಇಂದ ಸ್ವಲ್ಪ ಕೋರ್ ಮೇಲೆ ಪ್ರೆಷರ್ ಕಮ್ಮಿ ಇರುತ್ತೆ. ಹಾಗೆ ಚೇರ್ support ಇಲ್ಲ ಅಂದ್ರೆ ನಿಮ್ಮ ಕೋರ್ ಮೇಲೆ ಪ್ರೆಷರ್ ಜಾಸ್ತಿ ತಗೊಂಡಾಗ ಇನ್ನೂ ಫ್ಯಾಟ್ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ನಿಮ್ಮ ಕೋರ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಸೊ ಆ ಶುರು ಮಾಡೋರು ದಯವಿಟ್ಟು ಚೇರ್ ಸಹಾಯ ತಗೊಂಡೇ ಶುರು ಮಾಡಿ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ ಅಲ್ವಾ, ಅವಾಗ ಚೇರ್ನ ನೀವು ಅವಾಯ್ಡ್ ಮಾಡ್ಬೋದು. ನಮ್ಮ ಮೊದಲನೇ ಎಕ್ಸಸೈಸ್, ಈಗ ಮೊದಲು ನಮ್ಮ ಬಾಡಿ ಪಾಸ್ಚರ್ ಯಾವಾಗ್ಲೂ ಆಸ್ ಯೂಶುವಲ್ ನಾನು ಹೇಳೋ ಹಾಗೆ ರೌಂಡ್ ಅಥವಾ ಆರ್ಚ್ ದಯವಿಟ್ಟು ಮಾಡಬೇಡಿ. ಪ್ರೆಷರ್ ನೀವು ರೌಂಡ್ ಮಾಡಿದಾಗ ನಿಮ್ಮ ಭುಜದ ಮೇಲೆ ಪ್ರೆಷರ್ ಬಿದ್ದು ಬಿದ್ದು ಇಲ್ಲಿ ನಿಮ್ಮ ಪೋಸ್ಚರ್ ತಪ್ಪಾಗತ್ತೆ. ಹಾಗೆ ಆರ್ಚ್ ಮಾಡಿದಾಗ ಆರ್ಚ್ ಮಾಡಿದಾಗ ಬಾಡಿಯಲ್ಲಿ ಏನಾಗುತ್ತೆ, ನಿಮ್ಮ ಪ್ರೆಷರ್ ನಿಮ್ಮ ಹಿಪ್ ತಗೊಳುತ್ತೆ. ಸೊ ಹಾಗಾಗಿ ನೀವು ನೋಡಿರ್ತೀರಾ ಕೆಲವೊಬ್ರದ್ದು ಸೊಂಟ ಹೀಗಿರುತ್ತೆ, ಪ್ರೆಷರ್ ಆರ್ಚ್ ಮಾಡಿ ಮಾಡಿ. ಸೊ ದಯವಿಟ್ಟು ನಿಮ್ ಪಾಸ್ಚರ್ ದಯವಿಟ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ಸ್ಟ್ರೇಟ್ ಆಗಿ ನಿಲ್ಲೋ ಒಂದು ಅಭ್ಯಾಸ ಇರ್ಲಿ. ಸ್ಪೈನ್ ಎಸ್ ಎಸ್ ಶೇಪ್ ಅಲ್ಲೇ ಇದೆ, ಅದನ್ನ ಕಂಪ್ಲೀಟ್ ಆಗಿ ನಾವು ದೆಬ್ಬೆ ಕೊಟ್ಟು ಸ್ಟ್ರೇಟ್ ಮಾಡೋದಿಕ್ಕಾಗಲ್ಲ. ಆದ್ರೆ ನಿಂತ್ಕೊಳ್ಳೋ ರೀತಿಯಲ್ಲಿ ಎದೆ ಸ್ವಲ್ಪ ಹುಪ್ಸಿ ಹಾಗೆ ಶೋಲ್ಡರ್ಸ್ ನ ಭುಜನ ಸ್ವಲ್ಪ ಹಿಂದಕ್ಕೆ ಹಾಕಿದ್ರೆ ಪಾಸ್ಚರ್ ಖಂಡಿತ ಸರಿ ಹೋಗುತ್ತೆ. ಸೊ ನಿಮ್ಮ ಪಾಸ್ಚರ್ ಹೀಗಿಟ್ಕೊಳ್ಳಿ. ಈಗ ಕೈನ ನಿಧಾನವಾಗಿ ಮೇಲ್ಗಡೆಗೆ ಚಾಚಿ. ಕೈನ ಮೇಲ್ಗಡೆ ಚಾಚಿದಾಗ ಶೋಲ್ಡರ್ಸ್ ನ ರಿಲ್ಯಾಕ್ಸ್ ಮಾಡಬಾರ್ದು, ಎಲ್ಬೋನ ಅಂದ್ರೆ ನಿಮ್ ಮೊಣ್ಕೈನ ಸೈಡ್ಗೆ ಇಟ್ಕೋಬಾರ್ದು. ಸ್ಟ್ರೇಟ್ ಆಗಿ ತಗೊಂಡು ಹೋದಾಗ ನೀವೇ ಫೀಲ್ ಮಾಡಿ. ಈಗ ಸ್ಟ್ರೇಟ್ ಆಗಿ ನಿಂತಾಗ ಏನ್ ಮಾಡ್ತಾ ಇದೀವಿ ನಾವು, ನಮ್ಮ ಅಬ್ಡಾಮಿನಲ್ ಮಸಲ್ ಇಂದ ಅಂದ್ರೆ ನಿಮ್ಮ ಹೊಟ್ಟೆಯ ಭಾಗದಿಂದ ನಿಮ್ಮ ರಿಬ್ ಗೇಜ್ ಈ ಎದೆ ಭಾಗದಿಂದ ನಿಮ್ಮ ನೆಕ್ ಅಂಡ್ ಶೋಲ್ಡರ್ ವರ್ಗೂ ನೀವು ಸ್ಟ್ರೆಚ್ ಮಾಡ್ತಾ ಇದ್ದೀರಾ. ಹೀಗ್ ನೋಡ್ತಾ ಇದ್ದಾಗ್ಲೇ ನಿಮ್ ಬಾಡಿ ಸ್ಟ್ರೆಚ್ ಆಗ್ತಾ ಇದೆ ಅಂತ ಅನ್ಸುತ್ತೆ ಅಲ್ವಾ? ಹಾಗೆ ರಿಲ್ಯಾಕ್ಸ್ ಮಾಡಿ ಬಾಡಿ ಎಲ್ಲ ಕುಸಿತಾ ಇದೆ ಕೆಳಗಡೆ ಅಂತ ಅನ್ಸುತ್ತೆ. ಸೊ ಯಾವಾಗ್ಲೂ ಕೈಗಳನ್ನ ಮೇಲಕ್ಕೆ ತೆಗ್ದಾಗ complete body, upper body complete ಆಗಿ ಸ್ಟ್ರೆಚ್ ಆದಾಗ ಕಂಪ್ಲೀಟ್ ಅಪ್ಪರ್ ಬಾಡಿ ವರ್ಕ್ ಆಗಕ್ ಶುರು ಆಗುತ್ತೆ. ಬನ್ನಿ ಮೊದಲು ಹೀಗ್ ನಿಂತ್ಕೊಳ್ಳಿ, ಬಾಡಿ ಸ್ಟ್ರೇಟ್ ಆಗಿರ್ಲಿ, ಪಾದ ಕಂಪ್ಲೀಟ್ ಆಗಿ ನಿಮ್ಮ ಮ್ಯಾಟ್ ಮೇಲೆ ರೆಸ್ಟಿಂಗ್ ಫೇಸ್ ಅಲ್ಲೇ ಇರ್ಲಿ. ಈಗ ನಿಧಾನವಾಗಿ ನಿಮ್ಮ ಮಂಡಿನ ಸ್ವಲ್ಪ ಸ್ಲೈಟ್ ಆಗಿ ಬೆಂಡ್ ಮಾಡಿ, ಇಲ್ವರ್ಗೂ ಬೆಂಡ್ ಮಾಡಿ ನಿಮ್ಮ ಬೆರಳುಗಳಿಂದ ಆಚೆ ತೆಗಿಯೋದಿಕ್ ಹೋಗ್ಬೇಡಿ. ಸೊ ಹಿಂಗ್ ಪುಷ್ ಮಾಡಿದಾಗ ಸೊಂಟ ಕೆಳಗಡೆಗೆ ಹೋಗ್ಬೇಕು, ಸೊಂಟ ಹೀಗ್ ಹೋಗ್ಬಾರ್ದು. ಅರ್ಥ ಆಯ್ತಲ್ಲ? ಸೊ ಸ್ಲೈಟ್ ಆಗಿ ಮಂಡಿನ ಪ್ರೆಸ್ ಮಾಡಿ. ಈಗ ನಿಮ್ ಪಾಸ್ಚರ್ ಇದಾಯ್ತು. ಈಗ ನಾವು ಬ್ರೀದ್ ಇನ್, ಇಲ್ಲಿ ನಿಂತ್ಕೊಂಡ್ ಬ್ರೀದ್ ಇನ್ ಮಾಡೋಣ. ಬ್ರೀದ್ ಔಟ್ ಮಾಡೋದಕ್ಕೆ ಈಗ ಸೊಂಟನ ಹಿಂದಕ್ಕೆ ಹಾಕಿ ನಿಮ್ಮ ಚೇರ್ನ ಮೇಲ್ಭಾಗ ಟಚ್ ಮಾಡಿ. ಬೆನ್ನನ್ನ ಹೀಗ್ ರೌಂಡ್ ಮಾಡಕ್ ಹೋಗ್ಬೇಡಿ, ಬೆನ್ ಸ್ಟ್ರೇಟ್ ಆಗೇ ಇರ್ಲಿ. ಇಲ್ಲಿ ನೀವ್ ಮಾಡ್ತಾ ಇರೋ ಕೆಲ್ಸ ನಿಮ್ ಸೊಂಟನ ಹಿಂದಕ್ಕೆ ಹಾಕ್ತಾ ಇದ್ದೀರಾ, ಮಂಡಿ ಸ್ಲೈಟ್ ಆಗಿ ಬೆಂಡ್ ಆಗೇ ಇದೆ. ಕೈಗಳನ್ನ ನಿಮ್ಮ ಚೇರ್ ಹತ್ರ ತಗೊಂಡು ಹೋಗಿ ಟಚ್ ಮಾಡ್ತಾ ಇದ್ದೀರಾ. ಮತ್ತೆ ಬ್ರೀದ್ ಇನ್ ಮಾಡೋದಿಕ್ಕೆ ಪೊಸಿಷನ್ ಸ್ಟ್ರೇಟ್ ಆಗೇ ನಿಂತ್ಕೊಳ್ಳಿ. ಬನ್ನಿ ಜೊತೆಗ್ ಮಾಡೋಣ. ಬ್ರೀದ್ ಇನ್ ಮಾಡಿ ಇಲ್ಲಿ, ಬ್ರೀದ್ ಔಟ್ ನಿಧಾನವಾಗಿ ಚೇರ್ ಕಡೆ ಕೈಗಳನ್ನ ಚಾಚಿ ಟಚ್ ಮಾಡಿ. ಮತ್ತೆ ಬ್ರೀದ್ ಇನ್, ಬ್ರೀದ್ ಔಟ್. ಸ್ವಲ್ಪ ಇಲ್ಲಿ ನಿಮ್ಮ ಬ್ರೀದಿಂಗ್ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆ ಅಂದ್ರೆ ಇದು ನಿಮ್ಮ ಕಾರ್ಡಿಯೋ ಎಕ್ಸಸೈಸ್ ಕೂಡ. yoga ಅಲ್ಲಿ ಬರೀ ಸ್ಟ್ರೆಚ್ ಮಾಡ್ತೀವಿ ಫ್ಲೆಕ್ಸಿಬಿಲಿಟಿ ಅಂತ ಅಲ್ಲ, ಕಾರ್ಡಿಯೋ ಕೂಡ ನಿಮ್ಮ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಮೇಲ್ ಕೂಡ ಇದನ್ನ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಬ್ರೀದಿಂಗ್ ಇಂಪ್ಯಾಕ್ಟ್ ಆಗುತ್ತೆ, ತಪ್ಪೇನೂ ಇಲ್ಲ. ನಿಮ್ಮ ಕೆಪಾಸಿಟಿ, ಲಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗ್ತಾ ಇದೆ ಅಂತ ಅರ್ಥ. ಸೊ ಬೆಟರ್ ಫೀಲ್ ಮಾಡಿ, ಹಾಗೆ ಕಂಟಿನ್ಯೂ ಮಾಡಿ.
Three, very good, continue ಮಾಡಿ. ಫೋರ್, ನಿಧಾನವಾಗಿರ್ಲಿ, ಫಾಸ್ಟ್ ಆಗಿ. ಈ ರೀತಿ ಖಂಡಿತ ಮಾಡಬಾರ್ದು. ಈ ರೀತಿ ಮಾಡಿದಾಗ ಇಲ್ಲಿ ಫ್ಯಾಟ್ ರೆಡ್ಯೂಸ್ ಖಂಡಿತ ಆಗಲ್ಲ. ನೀವು ಕೋರ್ನ ಏನ್ ಎಂಗೇಜ್ ಮಾಡಿದೀರಲ್ವಾ, ಭದ್ರತೆ, ನಿಮ್ಮ ಸೊಂಟ ಭದ್ರತೆ ಅಂತ ಹೇಳ್ತೀವಿ ಅಲ್ಲ, ಆ ಭದ್ರತೆ ಟೈಟ್ ಆಗಿ ಇಟ್ಕೋಬೇಕು. ಲೂಸ್ ಆಗ್ಬಿಟ್ಟು ಫಾಸ್ಟ್ ಆಗಿ ಮಾಡ್ತಾ ಇದ್ದಾಗ ಇಲ್ಲಿ ಖಂಡಿತ ವರ್ಕ್ ಆಗಲ್ಲ. ಸೊ ನಿಧಾನವಾಗಿ ಮಾಡಿ. ಬ್ರೀದಿಂಗ್ ಅನ್ನೋದನ್ನ ನೀವು ಫೋಕಸ್ ಮಾಡ್ಲೇಬೇಕಾಗಿರೋ ಒಂದು ಇಂಪಾರ್ಟೆಂಟ್ ಅಂಶ. ಬನ್ನಿ ಕಂಟಿನ್ಯೂ ಮಾಡೋಣ. Six, seven, eight, breathe in breathe out ಮಾಡ್ತಾ ಇದ್ದೀರಾ ಅಲ್ವಾ? ನಿಂತ್ಕೊಂಡಾಗ ಬ್ರೀದ್ ಇನ್ ಮಾಡಿ, ಹಾಗೇ ಮುಂದಕ್ಕೆ ಹೋಗ್ತಾ ಬ್ರೀದ್ ಔಟ್ ಮಾಡಿ. Very good. ಬನ್ನಿ ಲಾಸ್ಟ್ ಒನ್ ಕೌಂಟ್ ಫಿನಿಶ್ ಮಾಡೋಣ. ಉಸಿರಾಟ ಒಳಗಡೆ ತಗೊಂಡು ನಿಧಾನವಾಗಿ ಮುಂದಕ್ಕೆ ಚಾಚ್ತಾ ಉಸಿರಾಟ ಬಿಡ್ತಾ ಮತ್ತೆ ಬ್ರೀದ್ ಇನ್ ಮಾಡ್ಕೊಂಡು ನಿಧಾನವಾಗಿ ರಿಲ್ಯಾಕ್ಸ್ ಮಾಡೋಣ. ಸೊ ನಾವಿದನ್ನ ಹತ್ತು ಬಾರಿ ಮಾಡಿದ್ವಿ, ನೀವಿದನ್ನ ಹದಿನೈದು ಬಾರಿ ಇಪ್ಪತ್ತು ಬಾರಿ ಒಂದೊಂದು ಟೈಮ್ ಅಲ್ಲಿ ಅಂತ ತಗೊಂಡು ಹೋಗಿ. ಶುರು ಮಾಡಿರೋರು ಈಗ ಹತ್ತತ್ತು ಬಾರಿ ಸಾಕು. ದಿನ ಹೋಗ್ತಾ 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 ಇದನ್ನ ಇನ್ಕ್ರೀಸ್ ಮಾಡ್ತಾ ಹೋಗಿ. ಸೊ ಇದು ನಮ್ಮ ಮೊದಲನೇ ಎಕ್ಸಸೈಸ್ ಆಯ್ತು. ಈಗ ಎರಡನೇ ಎಕ್ಸಸೈಸ್. ಈಗ ನಿಮ್ಮ ಕಾಲ್ಗಳನ್ನ ಅಂದ್ರೆ ನಿಮ್ಮ ಪಾದಾನ ಪಾದಾನ ಚೇರ್ ಮೇಲೆ ಇಟ್ಕೊಳ್ಳಿ. ಈಗ ಪಾದ ಚೇರ್ ಮೇಲೆ ಇಟ್ಟಿದ ತಕ್ಷಣ ನಿಮ್ಮ ಕೋರ್ ಎಂಗೇಜ್ ಆಗೋದು ನಿಂತೋಯ್ತು. ಅಂದ್ರೆ ಕೋರ್ ಇಷ್ಟೊತ್ತು ಟೈಟ್ ಆಗಿತ್ತು ಅಂತ ಅನ್ಸ್ತಿತ್ತಲ್ವಾ, ಈಗ ಟೈಟ್ನೆಸ್ ಏನಾಯ್ತು, ರಿಲ್ಯಾಕ್ಸ್ ಆಗೋಯ್ತು. ಅದೇ ನಾವು ಚೇರ್ support ಇಲ್ಲ ಅಂದ್ರೆ ಪಾದನ ಹಾಗೆ ಗಾಳಿಯಲ್ಲಿ ಇಟ್ಕೊಂಡಾಗ ಬ್ಯಾಲೆನ್ಸ್ ನ ಮಾಡ್ತಾ ಮಾಡ್ತಾ ನಾವು ನಮ್ಮ ಸೊಂಟದ ಮೇಲ್ ಕೂಡ ಭದ್ರತೆ ತಗೋ ಬರ್ತಾ ಇದೀವಿ. ಯಾಕೆ ಅಂದ್ರೆ ನಮ್ ಕಾಲ್ ಇಲ್ಲಿ ನಿಂತಿರೋದೇ ಕಾಲಿನ strength ಮಾತ್ರದ ಮೇಲಲ್ಲ, ನಿಮ್ಮ ಕೋರ್, ನಿಮ್ಮ ಸೊಂಟದ ಭದ್ರತೆ ಮೇಲ್ ಕೂಡ ನಿಮ್ಮ ಕಾಲು ಹೀಗೆ ನಿಂತಿರೋದಿಕ್ ಸಾಧ್ಯ ಆಗಿದೆ. ಸೊ ಇಲ್ಲಿ ನೀವು ಇನ್ಕ್ರೀಸ್ ಮಾಡ್ಬೇಕು ನಿಮ್ಮ ಒಂದು strength. ಅಂದ್ರೆ ಚೇರ್ನ ಅವಾಯ್ಡ್ ಮಾಡಿ, ಇಲ್ಲ ನನಗ್ ತುಂಬಾ ಆಗ್ತಾ ಇಲ್ಲ, ವಯಸ್ಸಾಗಿರೋರು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅವಾಗ ನಿಮ್ಗೆ ಇನ್ನೊಂದು ಉಪಾಯ ಏನಿದೆ ಅಂದ್ರೆ ನಿಮ್ಮ ಕಾಲಿನ ಒಂದೇ ಒಂದ್ ಬೆರಳು ಮಾತ್ರ ಚೇರ್ support ತಗೊಳ್ಳಿ. ಸೊ ಕಾಲಿನ ಒಂದೇ ಒಂದ್ ಚೇರ್ support ತಗೊಂಡಾಗ್ಲೂ ಕೂಡ ನೀವು ಫೀಲ್ ಮಾಡ್ಬೋದು ನಿಮ್ಮ ಸೊಂಟ ಟೈಟ್ ಆಗಕ್ ಶುರು ಆಗಿರುತ್ತೆ. ಫೀಲ್ ಮಾಡಿ, ಕಾಲ್ನ ನಿಧಾನವಾಗಿ ತಗೊಂಡ್ ಹೋಗಿ. ಈಗ ಸೊಂಟ ಹೆಂಗ್ ಟೈಟ್ ಆಗ್ತಿದೆ ಅಂತ ಫೀಲ್ ಮಾಡಿ. ನಿಮ್ಮ ಹೊಟ್ಟೆ, ಸೊಂಟ ಟೈಟ್ ಜೊತೆಗೆ ನಿಮ್ಮ ಹೊಟ್ಟೆ ಕೂಡ ಹಾರ್ಡ್ ಆಗಿರುತ್ತೆ, ಮುಟ್ಟಿದಾಗ ಗಟ್ಟಿ ಅಂತ ಅನ್ಸುತ್ತೆ. ಅದನ್ನೇ ನಾವು ಕೋರ್ ಟೈಟ್ ಅಂತ ಕರಿತೀವಿ. ಬನ್ನಿ ಜೊತೆಗೆ ಮಾಡೋಣ. ಒಂದೊಂದ್ ಬೆರಳ್ ಮಾತ್ರ support ತಗೊಳ್ಳಿ. ಈಗ ನಿಮ್ ಕೈ ಈ ಬೆರಳನ್ನ ಕಿವಿ ಹಿಂದೆ ಇಟ್ಕೊಳ್ಳಿ, ಬೇರೆ ಬೆರಳುಗಳನ್ನ ತಲೆ ಹಿಂದೆ ಇಟ್ಕೊಂಡು ಈ ರೀತಿ ಪ್ಲೇಸ್ ಮಾಡ್ತೀರಾ. ತುಂಬಾ ಟೈಟ್ ಆಗಿ ಪ್ರೆಸ್ ಮಾಡಕ್ ಹೋಗ್ಬೇಡಿ, ಇದು ಸುಮ್ನೆ ನಿಮ್ ಬ್ಯಾಲೆನ್ಸ್ಗೆ ಅಂತ ಅಷ್ಟೇನೆ. ಈಗ ಮತ್ತೆ ನಿಮ್ ಬೆರಳನ್ನ ಚೇರ್ ಮೇಲಿಟ್ಟು ಪಾಸ್ಚರ್ನ ಸ್ಟ್ರೇಟ್ ಮಾಡ್ಕೊಂಡು ಈಗ ನಿಧಾನವಾಗಿ, ಈಗ ನಮ್ಮ ಲೆಫ್ಟ್ ಲೆಗ್ ಮೇಲಿದೆ, ಎಡಕಾಲ್ ಮೇಲಿರೋದ್ರಿಂದ ನಾವು ನಮ್ಮ ಬಲಗೈನ ತಿರುಗಿಸ್ಕೊಂಡು ಹೋಗಿ ಸೆಂಟರ್ಗೆ ಬರ್ತಾ ಇದೀವಿ. ಇಲ್ಲಿ ನಾವು ಮಾಡ್ತಾ ಇರೋದು ಟ್ವಿಸ್ಟಿಂಗ್. ಸೊ ಹೊಟ್ಟೆ ಸುತ್ತ ಟ್ವಿಸ್ಟಿಂಗ್ ಎಷ್ಟು ಮಾಡ್ತೀವಿ ಅಷ್ಟು ನಮಗೆ ಇಲ್ಲಿ ಬೊಜ್ಜುನ ರೆಡ್ಯೂಸ್ ಮಾಡೋದಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನ ಕಂಟಿನ್ಯೂ ಮಾಡೋಣ. ಪಾಸ್ಚರ್ನ ಇಟ್ಕೊಳ್ಳಿ, ನಿಧಾನವಾಗಿ ಟ್ವಿಸ್ಟ್ ಮಾಡಿ ಸೆಂಟರ್ಗೆ ಬನ್ನಿ. ಬ್ರೀದ್ ಇನ್ ಮಾಡಿ ಫಸ್ಟ್, ಟ್ವಿಸ್ಟ್ ಮಾಡಿ, ಅಲ್ಲಿ ಬ್ರೀದ್ ಔಟ್ ಮಾಡಿ ಸೆಂಟರ್ಗೆ ಬನ್ನಿ. ಕಂಟಿನ್ಯೂ ಮಾಡೋಣ. Breathe in, breathe out, breathe in, breathe out. Continue. Three, four, five, six. ಈಗ ನಿಧಾನವಾಗಿ ಡ್ರಾಪ್ ಮಾಡಿ. ನಾವು ಮಾಡಿರೋದು ಆರ್ ಕೌಂಟ್ ಮಾತ್ರ. ದಯವಿಟ್ಟು ನೀವು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೌಂಟ್ಗೆ ಮಿನಿಮಮ್ ಹತ್ತು ಕೌಂಟ್ ಆದ್ರೂ ಆಗಿರ್ಲೇಬೇಕು, ಅಲ್ಲಿವರೆಗೂ ತಗೊಂಡೋಗಿ. ಈಗ ನಾವು ಇನ್ನೊಂದು ಕಾಲ್ ಮಾಡೋಣ. ಸೊ ಈಗ ನಾನು ನನ್ನ ಬಲ್ಗಾಲ್ನ ಮೇಲಿಡ್ತೀನಿ. ನನ್ನ ಬಿಗ್ ಟೋ, ಆ ದೊಡ್ಡ ಬೆರಳು ಏನಿದೆಯೋ ಅದನ್ನ ಮಾತ್ರ support ತಗೊಳ್ತಾ ಇದ್ದೀನಿ. ಈಗ ಮತ್ತೆ ನನ್ನ ಕೈಗಳನ್ನ ಕಿವಿ ಹಿಂದೆ ಹಾಗೂ ತಲೆ ಹಿಂದೆ ಇಟ್ಕೊಳ್ತೀನಿ. Strength, ಬ್ಯಾಲೆನ್ಸ್, ಪೊಸಿಷನ್ ಮೂರನ್ನು ಫೋಕಸ್ ಮಾಡಬೇಕು. ಹಾಗೆ ಬ್ರೀದಿಂಗ್ ಅನ್ನೋದು it is conscious ಆಗಿ ನಾವು ತಗೊಳ್ತಾ ಇರ್ತೀವಿ, ಅದನ್ನ ಕೂಡ ನೀವು ಮೈಂಡ್ಫುಲ್ ಆಗಿ ವಾಚ್ ಮಾಡ್ತಾನೆ ಇರ್ಬೇಕು. ಬನ್ನಿ ಶುರು ಮಾಡೋಣ. Breathe in, breathe out, breathe in, breathe out. Very good. Continue ಮಾಡಿ. Four, five, six, seven and relax. So ಇದನ್ನ ದಯವಿಟ್ಟು ಟೆನ್ ಕೌಂಟ್ಸ್ ವರೆಗೂ ತಗೊಂಡೋಗಿ, ಟೆನ್ ಕೌಂಟ್ಸ್ ಆದ್ಮೇಲೆ ರಿಲ್ಯಾಕ್ಸ್ ಮಾಡಿ. ಸೊ ಸ್ವಲ್ಪ ಕಾಲ್ ಟಯರ್ಡ್ ಆಗಿದೆ ಅಂತ ಅನ್ನಿಸ್ತಾ ಇದ್ರೆ ದಯವಿಟ್ಟು ಮ್ಯಾಟಿನ್ ಸುತ್ತಮುತ್ತಾನೆ ವಾಕ್ ಮಾಡಿ. ಹಾಗೆ ವಾಕ್ ಮಾಡ್ತಾ ನಿಮ್ ಬ್ರೀದಿಂಗ್ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ನೀವು ನಿಮ್ಮ ನೆಕ್ಸ್ಟ್ ವರ್ಕೌಟ್ಗೆ ಪ್ರಿಪೇರ್ ಆಗ್ತೀರಾ ಮೆಂಟಲಿ ಅಂಡ್ ಫಿಸಿಕಲಿ. ಓಕೆ, ಬನ್ನಿ ನಮ್ಮ ಮೂರನೇ ವರ್ಕೌಟ್ ಯಾವುದು ಅಂತ ನೋಡೋಣ. ಈಗ ನಿಮ್ಮ ಕಾಲಿನ ಹೀಲ್ ಏನಿದೆಯೋ ಅದನ್ನ ಚೇರ್ ಮೇಲೆ ಇಡ್ತೀವಿ. ಸೊ ಈಗ ನಮ್ಮ ಟೋ ಬೆರಳುಗಳು ಏನಿದೆಯೋ ಅದೆಲ್ಲ ಮೇಲಕ್ಕೆ ಪಾಯಿಂಟ್ ಆಗ್ತಾ ಇದೆ. ಮಂಡಿನ ದಯವಿಟ್ಟು ಲಾಕ್ ಮಾಡಿ ಇಟ್ಕೊಳ್ಳಿ. ಸೊ ಸ್ಟ್ಯಾಂಡಿಂಗ್ ಪಾಸ್ಚರ್ ಅಲ್ಲಿ ಲಾಕ್ ಮಾಡಿದ್ದಾಗ ಏನಾಗುತ್ತೆ, ಕಂಪ್ಲೀಟ್ ಆಗಿ ನಿಮ್ಮ ಕಾಲಿನ ಹಿಂಭಾಗ ಸ್ಟ್ರೆಚ್ ಆಗುತ್ತೆ. ಸೊ ಅದು ಇನ್ನ ನಿಮ್ಮ ತೊಡೆಯ ಒಳಭಾಗ ಆಗಿರ್ಬೋದು, ಹಾಗೆ ಕಾಲಿನ ಹಿಂಭಾಗ ಕೂಡ ಕಂಪ್ಲೀಟ್ ಆಗಿ ಸ್ಟ್ರೆಚ್ ಆಗೋದಿಕ್ಕೆ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಲೈಟ್ ಆಗಿ ಪ್ರೆಷರ್ ಮಂಡಿ ಮೇಲ್ ಕೊಟ್ಟು ಬೆಂಡ್ ಮಾಡಿದಾಗ ಮಂಡಿ ತುಂಬಾ ಪ್ರೆಷರ್ ತಗೊಳುತ್ತೆ.
ಒತ್ತಡ ಜಾಸ್ತಿ ಅಲ್ಲೇ ಬೀಳುತ್ತೆ. ನಾವು ಮಾಡ್ತಾ ಇರೋ ಎಕ್ಸಸೈಸ್ ಇಂಪ್ಯಾಕ್ಟ್ ಕಮ್ಮಿ ಇರುತ್ತೆ, ಅಂದ್ರೆ ಅಲ್ಲಿ ಫ್ಲೆಕ್ಸಿಬಿಲಿಟಿ ಅನ್ನೋದು ನಿಧಾನವಾಗಿ ಬರುತ್ತೆ. ಸೊ ಲಾಕ್ ಮಾಡೋದ್ರಿಂದ ಬೆನಿಫಿಟ್ಸ್, ಫ್ಲೆಕ್ಸಿಬಿಲಿಟಿ ಎಲ್ಲ ಜಾಸ್ತಿ ಇದೆ. ಓಕೆ, ಎರಡೂ ಕೂಡ ನಾನು ಮಂಡಿ ಲಾಕ್ ಮಾಡಿದ್ದೀನಿ. ಈಗ ಕೈಗಳನ್ನ ಮತ್ತೆ ಚಾಚಿದ್ದೀನಿ ಮೇಲಕ್ಕೆ. ಸೊ ಕೈಗಳನ್ನ ಚಾಚಿದ ತಕ್ಷಣನೇ ನೀವು ನಿಮ್ಮ ಕೋರ್ನ ಲಾಕ್ ಮಾಡ್ತಾ ಇದ್ದೀರಾ, ಅಂದ್ರೆ ಒಳಗಡೆ ಎತ್ಕೊಳ್ತಾ ಇದ್ದೀರಾ. ನೀವು ನಿಮ್ಮ ಹೊಟ್ಟೆ ಭಾಗನ ಸ್ವಲ್ಪ ಒಳಗಡೆ ಪುಷ್ ಮಾಡಿ, ಪುಲ್ ಮಾಡಿ, ಹಾಗೆ ನಿಮ್ಮ ಪೆಲ್ವಿಕ್ ಫ್ಲೋರ್ ಮಸಲ್ ಏನಿದೆಯೋ ಅದನ್ನ ಸ್ವಲ್ಪ ಟಿಲ್ಟ್ ಮಾಡಿ. ಸೊ ಎರಡೂ ಕೂಡ ಎಂಗೇಜ್ ಆಗಿರುತ್ತೆ. ಈಗ ನಿಧಾನವಾಗಿ ಇಲ್ಲೇ ಉಸಿರಾಟ ತಗೊಳ್ತಾ ನಿಧಾನವಾಗಿ ಕೆಳಗಡೆ, ನಿಮ್ಗೆ ಎಲ್ವರೆಗೂ ಆಗುತ್ತೋ ಟಚ್ ಮಾಡಕ್ಕಾದ್ರೆ ಟಚ್ ಮಾಡಿ, ಇಲ್ಲ ಇಷ್ಟೇ ರೀಚ್ ಮಾಡಕ್ಕಾಗತ್ತೆ ಅಂದ್ರೆ ಇಲ್ಲಿಗೆ ಹೋಗಿ ಸ್ಟಾಪ್ ಮಾಡಿ, ಬ್ರೀದ್ ಔಟ್ ಮಾಡಿ, ಮತ್ತೆ ಸೆಂಟರ್ಗೆ ಬನ್ನಿ. Breathe in, breathe out. ನಿಧಾನವಾಗಿ ಮಾಡಿ. ದಯವಿಟ್ಟು ಪ್ರತಿ ಒಂದು ನೀವು ಮಾಡ್ತಾ ಇರೋದಕ್ಕೂ ನೀವು ಮೈಂಡ್ಫುಲ್ ಆಗಿ ನಿಮ್ಮ ಬ್ರೀದಿಂಗ್ ಮೇಲೆ ಫೋಕಸ್ ಮಾಡಲೇಬೇಕು. Very good. Breathe in, breathe out. ಅನ್ನಿಸ್ತಾ ಇದೆ ಅಲ್ಲ, ನಿಮ್ ಫಾರ್ವರ್ಡ್ ಫೋಲ್ಡಿಂಗ್ ಇಂದ ಏನಾಗ್ತಾ ಇದೆ, ಇಲ್ಲಿ ಫ್ಯಾಟ್ಸ್ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ. ಕಮಾನ್, ಕಂಟಿನ್ಯೂ ಮಾಡಿ. Four, five, one last one and six. Okay, relax ಮಾಡಿ. ಈಗ ಮತ್ತೊಂದು ಕಾಲ್ನ ಮೇಲಕ್ಕಿಟ್ಟು ಇದನ್ನೇ ರಿಪೀಟ್ ಮಾಡೋಣ. ಫಸ್ಟ್ ನಿಮ್ಮ ಮಂಡಿಗಳನ್ನ ಲಾಕ್ ಮಾಡಿ, ಬ್ಯಾಲೆನ್ಸ್ ಚೆನ್ನಾಗಿ ಒಂದ್ ಪಾದದಿಂದ ತಗೊಳ್ಳಿ, ಲಾಕ್ ಮಾಡಿ ನಿಮ್ಮ ಟೋಗಳನ್ನ ಬೆರಳುಗಳನ್ನ ಲಾಕ್ ಮಾಡಿ ಮ್ಯಾಟಿನ ಮೇಲೆ, ಸೊ that ಅಲ್ಲಾಡೋದು ಸ್ವಲ್ಪ ಕಮ್ಮಿ ಆಗಿರುತ್ತೆ. ನಾವು ಹೀಲ್ನ ಹಿಂಗ್ ಪ್ಲೇಸ್ ಮಾಡಿರೋದ್ರಿಂದ ಸ್ವಲ್ಪ ಬ್ಯಾಲೆನ್ಸ್ ಹಿಂಗೆ ಹಾಗೆ ಆಗುತ್ತೆ. ಸೊ ಹಾಗಾಗಿ ಬ್ಯಾಲೆನ್ಸ್ನ ದಯವಿಟ್ಟು ಗಟ್ಟಿಯಾಗಿಟ್ಕೊಳ್ಳಿ. ಈಗ ಬ್ರೀದ್ ಇನ್ ಮಾಡ್ತಾ ಕೈಗಳನ್ನ ಮತ್ತೆ ಮೇಲಕ್ಕೆ ಚಾಚೋಣ. ಕಂಪ್ಲೀಟ್ ಅಪ್ಪರ್ ಬಾಡಿ ಸ್ಟ್ರೆಚ್ ಆಗ್ಲಿ. ಮುಂದಕ್ಕೆ ಹೋಗಿ ಬ್ರೀದ್ ಔಟ್ ಮಾಡಿ, ಮತ್ತೆ ವಾಪಸ್ ಪೊಸಿಷನ್ ಬನ್ನಿ. Continue. Two, three, four, five, come on, last one, six. ನಿಧಾನವಾಗಿ ನಿಮ್ ಕಾಲ್ಗಳನ್ನ ಕೈಗಳನ್ನ ಎರಡೂ ರಿಲ್ಯಾಕ್ಸ್ ಮಾಡಿ, ಹಾಗೆ ನಿಮ್ ಚೇರ್ ಸುತ್ತಮುತ್ತ ಒಂದ್ ಸಣ್ಣ ವಾಕ್ ಮಾಡಿ. ಸೊ ನಿಮ್ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ, ಹಾರ್ಟ್ ರೇಟ್ ಮೇಲಕ್ಕೆ ಹೋಗಿದೆಯಲ್ಲ ಅದು ಕೂಡ ನಿಧಾನವಾಗಿ ಕೆಳಗಡೆ ಇಳಿಯುತ್ತೆ. ನಿಮ್ ಬಾಡಿ ನೆಕ್ಸ್ಟ್ ವರ್ಕೌಟ್ಗೆ ಪ್ರಿಪೇರ್ ಆಗುತ್ತೆ.
ಓಕೆ, ಈಗ ಚೇರ್ ಸಹಾಯ ತಗೊಂಡ್ ಮಾಡಿದ್ ಆಯ್ತು. ಈಗ ಹಾಗೆ ಬಾಡಿ ಬ್ಯಾಲೆನ್ಸ್ ಇಂದಾನೆ ಎರಡು ಕಾಲುಗಳನ್ನು ಕೆಳಗಡೆನೆ ಇಟ್ಟು ಸ್ವಲ್ಪ ಟ್ವಿಸ್ಟಿಂಗ್ ಮಾಡೋಣ. ಸೊ ಒಂದು ಫಾರ್ವರ್ಡ್ ಬೆಂಡಿಂಗ್ ಆಯ್ತು, ಆವಾಗ್ಲೇ ಇನ್ನೊಂದು ಟ್ವಿಸ್ಟಿಂಗ್ ಕೂಡ ಆಯ್ತು, ಇನ್ನೊಂದು ಫಾರ್ವರ್ಡ್ ಬೆಂಡಿಂಗ್ ಆಯ್ತು. ಈಗ ಮತ್ತೊಂದು ಟ್ವಿಸ್ಟಿಂಗ್ ಅಲ್ಲಿ ನಮ್ಮ ಈ ಸಂಚಿಕೆನ ಎಂಡ್ ಮಾಡೋಣ. ಈಗ ಕೈಯಲ್ಲಿ ಒಂದು ಬಾಲ್ ಅಥವಾ ಒಂದು ಬ್ಲಾಕ್ ಯಾವ್ದಾದ್ರೂ ಒಂದು ವಸ್ತುನ ಇಟ್ಕೊಳ್ಳಿ. ಸೊ ನಾನು ಬ್ಲಾಕ್ ತಗೊಂಡಿದ್ದೀನಿ ಸದ್ಯಕ್ಕೆ. ಈಗ ಈ ಬ್ಲಾಕ್ ನ ಇಟ್ಕೊಂಡೆ ನಾನು ಟ್ವಿಸ್ಟ್ ಮಾಡ್ತೀನಿ. ಸೊ ಈ ಟ್ವಿಸ್ಟ್ ಮಾಡಿ ಈ ಬ್ಲಾಕ್ ನ ನಿಮ್ಮ ಎಡಗೈಯಿಂದ ತಗೊಂಡು ಬಲಗೈಗೆ ಪಾಸ್ ಮಾಡಿ ಮತ್ತೆ ಸೆಂಟರ್ಗೆ ಬನ್ನಿ. ಈಗ ಬಲಗಡೆಗೆ ತಿರ್ಗೋಣ. ಬಲಗೈಯಿಂದ ಹಿಂದೆಯಿಂದ ಕೈನ ಪಾಸ್ ಮಾಡ್ಕೊಂಡು ಬ್ಲಾಕ್ ನ ತಗೊಂಡು ಮತ್ತೆ ಸೆಂಟರ್ಗೆ ಬರ್ತಿದ್ದೀನಿ. ಸೊ ಇಲ್ಲಿ ನಾವು ಟ್ವಿಸ್ಟ್ ಮಾಡ್ತಾ ಇದೀವಿ ನಮ್ಮ ಸೊಂಟನ. ಸೊ ಸೊಂಟದ ಸುತ್ತಮುತ್ತ ಹಾಗೂ ಹೊಟ್ಟೆ ಭಾಗದಲ್ಲಿರೋ ಸುತ್ತಮುತ್ತ ಬೊಜ್ಜನ ಕರ್ಗ್ಸೋದ್ ಜೊತೆಗೆ ನಾವು ನಮ್ಮ ತೋಳ್ಗಳಿಗೂ ಕೆಲಸ ಕೊಡ್ತಾ ಇದೀವಿ. ಅಂದ್ರೆ ನಾವು ಇಲ್ಲಿಯೂ ಕೂಡ ಕೆಲಸ ಮಾಡ್ತಾ ಇದೀವಿ. ಸೊ ಪ್ರತಿ ಒಂದು ಎಕ್ಸಸೈಸ್ ಬರೀ ನಮ್ಮ ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಮಾತ್ರ ಹೆಲ್ಪ್ ಮಾಡಲ್ಲ, ಅದು ನಮ್ಮ ಓವರ್ ಆಲ್ ಫ್ಲೆಕ್ಸಿಬಿಲಿಟಿ ತಂದ್ಕೊಡೋದಿಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಬನ್ನಿ ಇದನ್ನ ಕಂಟಿನ್ಯೂ ಮಾಡೋಣ. ನಿಮ್ಮ ಲೆಗ್ ಇನ್ ಪೊಸಿಷನ್ ಇಷ್ಟಿರ್ಲಿ, ತುಂಬಾ ಜಾಸ್ತಿ ಅಂತ ಇಟ್ಕೊಳಕ್ ಹೋಗ್ಬೇಡಿ. ಈಗ ಫಸ್ಟ್ ಬ್ರೀದ್ ಇನ್ ಮಾಡಿ ಟ್ವಿಸ್ಟ್ ಮಾಡ್ತೀರಾ. ಪ್ರತಿ ಒಂದು ಆಕ್ಷನ್ ಅಲ್ಲೂ ಬ್ರೀದ್ ಇನ್ ಅಥವಾ ಬ್ರೀದ್ ಔಟ್ ಕಂಪಲ್ಸರಿ ಇರಲೇಬೇಕು. ಸೊ ಈಗ ನನ್ನ ಆಕ್ಷನ್ ತಿರುಗ್ತಾ ಇದೆ. ಸೊ ಹಾಗಾಗಿ ಬ್ರೀದ್ ಇನ್ ತಗೊಳ್ತೀನಿ. ಈಗ ಈ ಕೈಯಿನ ಸಹಾಯದಿಂದ ಬ್ಲಾಕ್ ನ ಪಾಸ್ ಮಾಡ್ತೀನಿ, ಮತ್ತೆ ಸೆಂಟರ್ಗೆ ಬರ್ತೀನಿ, ಬ್ರೀದ್ ಔಟ್ ಮಾಡ್ತೀನಿ. ಈಗ ಬ್ರೀದ್ ಇನ್ ಮಾಡ್ತೀನಿ, ಮತ್ತೊಂದ್ ಕಡೆ ತಿರುಗ್ತೀನಿ. ಈಗ ಇನ್ನೊಂದ್ ಕೈ ಸಹಾಯದಿಂದ ಇಲ್ಲಿವರೆಗೂ ಬ್ಲಾಕ್ ಬರುತ್ತೆ, ಮತ್ತೆ ಸೆಂಟರ್ಗೆ ಬರ್ತೀನಿ. ಇದನ್ನೇ ಕಂಟಿನ್ಯೂ ಮಾಡೋಣ ಟ್ವಿಸ್ಟಿಂಗ್ ಅಂತ. ಬನ್ನಿ, ಬರೀ ಒಂದ್ ಕೈಯೇ ವರ್ಕ್ ಆಗೋದ್ ಬೇಡ, ಒಂದ್ ಕೈಯಿಂದ ಇನ್ನೊಂದ್ ಕೈಗೆ ಪಾಸ್ ಮಾಡಿ. Two, three, four, very good, five and six. ಬನ್ನಿ ಲಾಸ್ಟ್ ಕೌಂಟ್ ಫಿನಿಶ್ ಮಾಡೋಣ.
ಹಾಗೆ ಮತ್ತೆ ಪೊಸಿಷನ್ ಬಂದು ರಿಲ್ಯಾಕ್ಸ್ ಮಾಡೋಣ. ನಾವು ಪ್ರತಿಯೊಂದನ್ನು ಆರು ಬಾರಿ ಅಥವಾ ಐದ್ ಬಾರಿ ಮಾತ್ರ ಮಾಡಿರೋದು. ದಯವಿಟ್ಟು ಇದನ್ನ ಏಳ್ ಏಳ್ ಬಾರಿ ಮಾಡಿ, ಬೆನಿಫಿಟ್ಸ್ ಜಾಸ್ತಿ ಮಾಡಿ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮ್ ಬಾಡಿಗೆ ಇನ್ನೂ ಕೌಂಟ್ ಜಾಸ್ತಿ ಬೇಕು ಅಂತ ದಯವಿಟ್ಟು ಅದೇ ಅನ್ಸುತ್ತೆ. ಸೊ ಬಾಡಿ ಸುಸ್ತಾಗೋವರೆಗೂ ದಯವಿಟ್ಟು ಕೆಲಸ ಕೊಡಿ. ಸುಸ್ತಾಗಕ್ ಮುಂಚೆನೆ ಇದು ಮಾಡಿದ್ ಸಾಕು ಅಂತ ನಿಲ್ಸಕ್ ಹೋಗ್ಬಿಡಿ. ಇವತ್ತು ನಾವು ನಾಲ್ಕ್ ಕೌಂಟ್ ಮಾಡಿರ್ತೀವಿ, ನಾಳೆ ಐದ್ ಕೌಂಟ್ ಮಾಡೋ ಕೆಪಾಸಿಟಿ ನಿಮ್ ಬಾಡಿ ಆಲ್ರೆಡಿ ತಗೊಂಡಿರುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ, ಬಾಡಿ ನಿಮ್ಮ ಕೆಪಾಸಿಟಿ ಎಲ್ವರೆಗೂ ತಗೊಳ್ತಾ ಇದೆ ಅಂತ. ಮಾಡಕ್ಕೆ ಐದೇ ಆಗೋದು ಅಂದ್ರೆ ಆರ್ನ ಪ್ರಯತ್ನ ಪಡಿ. ಆರ್ನ ನೀವು ಪ್ರಯತ್ನ ಪಟ್ಟಾಗ್ಲೇನೆ ನಿಮ್ ಬಾಡಿ ಕೆಪಾಸಿಟಿ ಒಂದ್ರಿಂದ ಎರಡು ಲೆವೆಲ್ಗೆ ಮುಂದಕ್ಕೆ ಹೋಗೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಈಗ ಬಂದು ಲೈವ್ ನೋಡ್ತಾ ಇರೋರು ಎಲ್ರಿಗೂ ನನ್ನ ವಂದನೆಗಳು. ಅದ್ ಜೊತೆಗೆ ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಿ. ಆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಬಂಧು ಮಿತ್ರರು ಯಾರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೋ ದಯವಿಟ್ಟು ಅವ್ರ ಜೊತೆಗೆ ಶೇರ್ ಮಾಡಿ. ನನ್ನ ಚಾನೆಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮತ್ತಷ್ಟು ಯೂಸ್ಫುಲ್ ವಿಡಿಯೋಸ್, ಅದು ನಿಮ್ಮ ಹೆಲ್ತ್ ಆಗಿರ್ಬೋದು, ಕಂಪ್ಲೀಟ್ ಫಿಟ್ನೆಸ್ ಆಗಿರ್ಬೋದು, ನಿಮ್ಮ ಊಟದ ವಿಷಯ ಕೂಡ ಆಗಿರ್ಬೋದು, ಇದು ಎಲ್ಲಾ ವಿಷಯಗಳ ಜೊತೆಗೆ ಅವಾಗ ಅವಾಗ ಬರ್ತಾನೆ ಇರ್ತೀನಿ, ಲೈವ್ ಕೂಡ ಬರ್ತಾನೆ ಇರ್ತೀನಿ. ಹಾಗೆ ನನ್ನ ರೆಕಾರ್ಡೆಡ್ ಸೆಷನ್ಸ್ ಇರುತ್ತೆ. ದಯವಿಟ್ಟು ಯೋಗ ಆಗ್ಲಿ ಇಲ್ಲ ಹೆಲ್ತ್ ಆಗ್ಲಿ, strength ಆಗ್ಲಿ, ಪ್ರತಿಯೊಂದು ಫಾಲೋ ಮಾಡಿ, ಅದನ್ನ ಪ್ರಾಕ್ಟೀಸ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರ.